ಮಿತ್ರರೇ ನಮಸ್ಕಾರ. ನಾವಿವತ್ತು ಜಾತಕದಲ್ಲಿ ಎಲ್ಲಾರು ಪರಿಹಾರ ಮಾಡ್ಬೇಕಾದ್ರೆ ಗ್ರಹಗಳಿಗೆ ಮಾತ್ರ ಪರಿಹಾರ ಮಾಡ್ತಾರೆ. ಆದ್ರೆ ನಾವಿವತ್ತು ರಾಶಿಗಳಿಗೆ ಯಾವ ರೀತಿ ಪರಿಹಾರ ಮಾಡಬೇಕು ಅನ್ನುವಂಥದ್ದನ್ನ ನೋಡೋಣ. ಯಾಕೆ ಅಂತ ಹೇಳಿದ್ರೆ ಯೂಶಲಿ ಎಲ್ಲಾರು ರಾಶಿಗಳನ್ನ ನೆಗ್ಲೆಕ್ಟ್ ಮಾಡ್ತಾರೆ, ಗ್ರಹಗಳಿಗೋಸ್ಕರ ಪರಿಹಾರ ಹುಡುಕಿ ಗ್ರಹಕ್ಕೆ ಮಾಡ್ಕೋತಾರೆ, ಈ ಗ್ರಹ ಆ ಗ್ರಹ ಅಂತ ಹೇಳ್ಬಿಟ್ಟು. ಬಟ್ ರಾಶಿಯ ಇಂಪಾರ್ಟೆನ್ಸ್ ಏನು, ಅದಕ್ಕೆ ಹೇಗೆ ಪರಿಹಾರ ಮಾಡ್ಬೋದು ಅನ್ನುವಂಥದ್ದನ್ನ ನೋಡೋಣ. ಮತ್ತು ಒಂದು ಗ್ರಹ, ಒಂದು ರಾಶಿ ಮತ್ತು ಒಂದು ಮನೆಯನ್ನ ಬಳಸ್ಕೊಂಡು ಹೇಗೆ ಪರಿಹಾರವನ್ನ ಕ್ರಿಯೇಟ್ ಮಾಡಬೇಕು ಅನ್ನುವಂಥದ್ದು ಕೂಡ ನಾವು ನೋಡೋಣ. ಇನ್ನು ಮೂರನೇದಾಗಿ ಯಾರು ಹೇಳದೇ ಇರುವಂತಹ ನಿಮಗೆ ಒಂದು ರಹಸ್ಯ ಇದೆ ಪರಿಹಾರಕ್ಕೆ ಸಂಬಂಧಪಟ್ಟದ್ದು, ಮತ್ತು ಪರಿಹಾರ ಮಾಡದ್ಮೇಲೆ ಪರಿಹಾರ ಕೆಲಸ ಮಾಡಬೇಕು ಅಂದ್ರೆ ಯಾವ ರೀತಿಯಾದಂತಹ ಒಂದು ಬದಲಾವಣೆಗಳನ್ನ ಮಾಡಬೇಕು ಅನ್ನುವಂಥದ್ದು ಕೂಡ ನೋಡೋಣ. ಮಿತ್ರರೇ, ಮೊದಲನೇದಾಗಿ ಯೂಶುವಲ್ ಆಗಿ ಎಲ್ರೂ ಜಾತಕದ ಪರಿಹಾರ ಅಂತ ಬಂತು ಅಂತ ಹೇಳಿದ್ರೆ ಗ್ರಹಗಳಿಗೆ ಮಾತ್ರ ಮಾಡ್ತಾರೆ, ಆದ್ರೆ ರಾಶಿಗಳನ್ನ ನೆಗ್ಲೆಕ್ಟ್ ಮಾಡ್ತಾರೆ. ಗೆಳೆಯರೆ, ರಾಶಿಗಳು ಎಷ್ಟು ಮಟ್ಟಿಗೆ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ ವಿಷ್ಣುವಿನ ದೇಹವನ್ನ ಡಿವೈಡ್ ಮಾಡ್ಬಿಟ್ಟು ರಾಶಿಗಳನ್ನಾಗಿ ಕ್ರಿಯೇಟ್ ಮಾಡಿದ್ದಾರೆ. ಉದಾಹರಣೆಗೆ ತಲೆಯ ಭಾಗ, ಶಿರೋಭಾಗವನ್ನ ಮೇಷ, ಈ ರೀತಿ ಪಾದದ ಭಾಗ ತನಕ ಬರ್ತದೆ, ಪಾದದ ಭಾಗ ಮೀನ ರಾಶಿ ಆಗುತ್ತೆ. ಸೊ ಇದರ ಅರ್ಥ ಏನು ಅಂತ ಹೇಳಿದ್ರೆ ರಾಶಿಗಳು ವಿಷ್ಣುವಿನ ಕಾನ್ಶಿಯಸ್ನೆಸ್ ಅಂತ ಏನಿದೆ ಅವುಗಳನ್ನ ರೆಪ್ರೆಸೆಂಟ್ ಮಾಡ್ತವೆ. ಆದ್ರಿಂದ ರಾಶಿಯ ತತ್ವಕ್ಕೆ ಸಂಬಂಧಪಟ್ಟಂತಹ ಪರಿಹಾರ ಮಾಡ್ಕೊಳ್ಳೋದು ಜಾತಕದಲ್ಲಿ ವೆರಿ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಮಿತ್ರರೇ, ಮೊದಲನೇದಾಗಿ ಅಗ್ನಿ ತತ್ವದ ರಾಶಿಗಳಾದಂತಹ ಮೇಷ, ಸಿಂಹ ಮತ್ತು ಧನಸ್ಸು ಇವುಗಳನ್ನೇನಾದ್ರೂ ಮ್ಯಾಲಿಫಿಕ್ಗಳು ಕುಳಿತುಕೊಂಡು ಬಾಧಿಸ್ತಿತ್ತು ಅಂತ ಹೇಳಿದ್ರೆ ಯಾವ ರೀತಿಯಾದಂತಹ ರೆಮಿಡಿಗಳು ಕೆಲಸ ಮಾಡ್ತವೆ ಅಂತ ನೋಡೋದಾಯ್ತು ಅಂತ ಹೇಳಿದ್ರೆ, ಮೊದಲನೇದಾಗಿ ಯಜ್ಞಗಳು. ಯಜ್ಞಗಳು ಮತ್ತು ಯಾಗಗಳು ಇವು ಫೈರ್ ರಿಚುವಲ್ಸ್ ಅಂತ ಕರಿತೀವಿ. ಸೊ ಫೈರಿ ಸೈನ್ಗಳಾದಂತಹ ಮೇಷ, ಸಿಂಹ, ಧನಸ್ಸುಗಳಲ್ಲಿ ಮ್ಯಾಲಿಫಿಕ್ ಅಫ್ಲಿಕ್ಷನ್ಗಳ ಬಾಧೆಗಳಿತ್ತು ಅಂತ ಹೇಳಿದ್ರೆ ನಾವು ಯಜ್ಞಗಳ ಮುಖಾಂತರ ಅವುಗಳಿಗೆ ಪರಿಹಾರಗಳನ್ನ ಮಾಡ್ಕೋಬೇಕಾಗತ್ತೆ. ಮಿತ್ರರೇ, ಇನ್ನು ಎರಡನೇದಾಗಿ ಏನಾದ್ರೂ ಭೂತತ್ವದ ರಾಶಿಗಳಾದಂತಹ ವೃಷಭ, ಕನ್ಯಾ ಮತ್ತು ಮಕರಗಳಲ್ಲಿ ಏನಾದ್ರೂ ಮ್ಯಾಲಿಫಿಕ್ ಇನ್ಫ್ಲೂಯೆನ್ಸಸ್ ಇತ್ತು ಅಂತ ಹೇಳಿದ್ರೆ ಇವು ರಿಸೋರ್ಸಸ್ ಅಂದ್ರೆ ದುಡ್ಡಿರುವಂತಹ ರಾಶಿಗಳು, ಇವುಗಳಿಗೆ ಹೇಗೆ ರೆಮಿಡಿ ಮಾಡ್ಕೋಬೇಕಂತ ಹೇಳಿದ್ರೆ ಜೆಮ್ ಸ್ಟೋನ್ಸ್ ಹಾಕ್ಬೋದು ಅಥವಾ ಮೆಟಲ್ಗಳು, ಎಸ್ಪೆಷಲಿ ಚಿನ್ನ, ಬೆಳ್ಳಿ ಇವುಗಳನ್ನ ಧರಿಸೋದ್ರ ಮುಖಾಂತರ, ಮತ್ತು ಅಲಂಕಾರ, ದೇವರಿಗೆ ಅಲಂಕಾರ ಮಾಡಿಸೋದ್ರಿಂದನೂ ಕೂಡ ಇವುಗಳಿಗೆ ರೆಮಿಡಿ ಬರ್ತದೆ. ಅಲಂಕಾರ ಅಂದ ತಕ್ಷಣ ಯೂಶುವಲ್ ಆಗಿ ನಮಗೆ ನೆನಪಿಗೆ ಬರುವಂತದ್ದು ವಿಷ್ಣು. ಯಾಕೆ ಅಂತ ಹೇಳಿದ್ರೆ ವಿಷ್ಣು ಅಲಂಕಾರ ಪ್ರಿಯ, ಶಿವ ಅಭಿಷೇಕ ಪ್ರಿಯ. ಆದ್ರಿಂದ ಎಸ್ಪೆಷಲಿ ಯಾರಿಗೆ ಮನಿ ರಿಸೋರ್ಸಸ್ ರಿಲೇಟೆಡ್ ಪ್ರಾಬ್ಲಮ್ಗಳಿರ್ತವ್ರೆ ಅಂತವ್ರು ವಿಷ್ಣುವಿನ ಆರಾಧನೆ ಮಾಡ್ಬೇಕಾಗುತ್ತೆ. ಮಿತ್ರರೇ, ಇನ್ ಕೇಸ್ ಏನಾದ್ರೂ ಏರಿಸ್ ಅಂದ್ರೆ ವಾಯು ತತ್ವದ ರಾಶಿಗಳಾದಂತಹ ಮಿಥುನ, ತುಲಾ ಅಥವಾ ಕುಂಭದಲ್ಲೇನಾದ್ರೂ ಮ್ಯಾಲಿಫಿಕ್ ಅಫ್ಲಿಕ್ಷನ್ ಇತ್ತು ಅಂತ ಹೇಳಿದ್ರೆ ಈ ರಾಶಿಗಳಿಗೆ ಪರಿಹಾರ ಬರುವಂತದ್ದು ಮಂತ್ರ ಚಾಂಟಿಂಗ್ ಇಂದ, ಮಂತ್ರ ಜಪಗಳಿಂದ, ಸ್ತೋತ್ರಗಳ ಜಪಗಳಿಂದ ಮತ್ತು ಪುರಾಣಗಳು ಮತ್ತು ಭಗವಂತನ ಕತೆಗಳಿದಾವಲ್ಲ ಅವುಗಳ ಶ್ರವಣದಿಂದ ಅಥವಾ ಶ್ರವಣ ಮಾಡಿಸೋದ್ರಿಂದನೂ ಕೂಡ ಇಂತಹ ವಾಯು ತತ್ವದ ರಾಶಿಗಳ ಅಫ್ಲಿಕ್ಷನ್ಗೆ ರೆಮಿಡಿ ಅನ್ನುವಂಥದ್ದು ಬರ್ತದೆ. ಮಿತ್ರರೇ, ಈ ವಾಯು ರಾಶಿಗಳೇನಾದ್ರು ಅಫ್ಲಿಕ್ಷನ್ ಆಯ್ತು ಅಂತ ಹೇಳಿದ್ರೆ ಇವು ಸೋಷಿಯಲೈಸ್ ಆಗುವಂತಹ ಸೈನ್ಗಳು. ಇವ ನನ್ನ ಜಾತಕದಲ್ಲೂ ಕೂಡ ಈ ಸೈನ್ಗಳು, ಎರಡು ಸೈನ್ಗಳು ಅಫ್ಲಿಕ್ಷನ್ ಅಲ್ಲಿರೋದ್ರಿಂದ ಅಷ್ಟು ಸುಲಭವಾಗಿ ಜನಗಳಿಗೆ ನನಗೆ ಸೋಷಿಯಲೈಸ್ ಆಗೋದಕ್ಕಾಗೋದಿಲ್ಲ, ಅಂದ್ರೆ ಬೆರೆಯೋದಕ್ಕಾಗೋದಿಲ್ಲ. ಆದ್ರಿಂದ ಈ ಸೈನ್ಗಳು ಅಫ್ಲಿಕ್ಷನ್ ಅಲ್ಲಿ ಇತ್ತು ಅಂತ ಹೇಳಿದ್ರೆ ಈ ರೀತಿಯಾದಂತಹ ರೆಮಿಡಿಗಳು ಮಾಡ್ಕೊಂತು ಅಂತ ಹೇಳಿದ್ರೆ ಆ ಪ್ರಾಬ್ಲಮ್ ಇಂದ ಓವರ್ಕಮ್ ಆಗ್ಬೋದು. ಮಿತ್ರರೇ, ಇನ್ನು ನಾಲ್ಕನೆಯದಾಗಿ ಬರುವಂತದ್ದು ವಾಟರಿ ಸೈನ್, ಅಂದ್ರೆ ಜಲತತ್ವದ ರಾಶಿಗಳಿಂದ. ಸೊ ಯಾರ ಜಾತಕದಲ್ಲಿ ಕರ್ಕಾಟಕ, ವೃಶ್ಚಿಕ ಅಥವಾ ಮೀನ ಈ ಜಲರಾಶಿಗಳಲ್ಲಿ ಮ್ಯಾಲಿಫಿಕ್ ಗಳು ಕುತ್ಕೊಂಡು ಅಫ್ಲಿಕ್ಷನ್ಗೆ ಒಳಗಾಗಿತ್ತು ಅಂತ ಹೇಳಿದ್ರೆ ಅಂತವರು ದಾನಗಳನ್ನ ಮಾಡ್ಬೇಕಾಗತ್ತೆ ಅಥವಾ ಅಭಿಷೇಕಗಳನ್ನ ಮಾಡ್ಬೇಕಾಗತ್ತೆ. ಅಭಿಷೇಕ ನೀರಿಗೆ ಸಂಬಂಧಪಟ್ಟಿದ್ದು ಅಥವಾ ನೀರನ್ನೇ ಡೊನೇಟ್ ಮಾಡೋದು, ಎಸ್ಪೆಷಲಿ ದೇವಸ್ಥಾನಗಳಲ್ಲಿ ಕುಡಿಯೋ ನೀರನ್ನು ಡೊನೇಟ್ ಮಾಡುವಂತದ್ದು. ಮತ್ತು ಅಭಿಷೇಕ, ಶಿವನ ಅಭಿಷೇಕ ಪ್ರಿಯ ಆಗಿರೋದ್ರಿಂದ ಶಿವನಿಗೆ ಅಭಿಷೇಕ ಮಾಡಿಸೋದ್ರಿಂದನೂ ಕೂಡ ಇಂತಹ ಪ್ರಾಬ್ಲಮ್ಗಳಿಗೆ ರೆಮಿಡಿ ಸಿಗುತ್ತೆ ಅಂತ ಹೇಳ್ಬೋದು. ಮಿತ್ರರೇ, ಈ ತತ್ವಗಳನ್ನ ಉಪಯೋಗಿಸ್ಕೊಂಡು ರೆಮಿಡಿ ಹೇಗ್ ಮಾಡೋದು ಅಂತ ನೀವು ಕೇಳೋದಾಯ್ತು ಅಂತ ಹೇಳಿದ್ರೆ, ನಾನು ನನ್ನ ಚಾನೆಲ್ ನಲ್ಲಿ ಒಬ್ರು ಒಂದು ಕ್ವಶನ್ ಕೇಳಿದಾಗ ಅದಕ್ಕೆ ಸಂಬಂಧಪಟ್ಟಂತಹ ರೆಮಿಡಿಯನ್ನ ಹೇಗೆ ಹುಡುಕದೆ ಅನ್ನುವಂಥದ್ದು ನಿಮ್ಗೆ ಹೇಳ್ತೀನಿ. ಅವರ ಜಾತಕದಲ್ಲಿ ಮಂಗಳ ಐದನೇ ಮನೆಯಲ್ಲಿ ನೀಚ ಸ್ಥಾನದಲ್ಲಿದ್ದ. ಮಿತ್ರರೇ, ನಾನು ಅವ್ರಿಗೆ ರೆಮಿಡಿ ಹೇಗೆ ಫಾರ್ಮ್ ಮಾಡಿದೆ ಅನ್ನೋದಕ್ಕೊಂದು ಎಕ್ಸಾಂಪಲ್ ಕೊಡ್ತೀನಿ. ಮಂಗಳ ಯಾರನ್ನ ರೆಪ್ರೆಸೆಂಟ್ ಮಾಡ್ತಾನೆ ಅಂದ್ರೆ ಹನುಮಂತನನ್ನ ರೆಪ್ರೆಸೆಂಟ್ ಮಾಡ್ತಾನೆ. ಅಲ್ಲಿ ಆತ ನೀಚನಾಗಿರುವುದು ಕರ್ಕಾಟಕ ರಾಶಿಯಲ್ಲಿ. ಕರ್ಕಾಟಕ ಬಂದು ವಾಟರ್ ಸೈನು, ಅಲ್ಲಿ ಡೊನೇಷನ್ ವರ್ಕ್ ಆಗುತ್ತೆ. ಸೊ ಒಂದು ಐಡಿಯಾ ಸಿಕ್ತು ನಮಗೆ, ಆಂಜನೇಯ ಮತ್ತು ಡೊನೇಷನ್ ಅನ್ನುವಂಥದ್ದು. ಮಿತ್ರರೇ, fifth house is the house of entertainment ಅಂತ ಕೂಡ ಕರಿತೀವಿ ನಾವು. ತಕ್ಷಣ ನನಗೆ ಉಳಿದಿದ್ದೇನಂತ ಹೇಳಿದ್ರೆ ಸೌಂಡ್ ಸೆಟ್ಗಳು, ಟಿವಿಗಳು, ಡಿವಿಡಿಗಳು ಅಥವಾ ನಾವು ಎಂಟರ್ಟೈನ್ಮೆಂಟ್ ಇನ್ ಜನರಲ್ ಆಗಿ ಏನೇನು ಉಪಯೋಗಿಸ್ತೀವಿ ಅಂತಹ ಡಿವೈಸ್ಗಳು. ಯೂಶಲಿ ಹನುಮಂತ ಅಂತ ಬಂತು ಅಂತ ಹೇಳಿದ್ರೆ ರಾಮ ಬಂದೇ ಬರ್ತಾನೆ. ಸೊ ನಾವು ಆತನಿಗೆ ಸಜೆಸ್ಟ್ ಮಾಡಿದ್ದು ರೆಮಿಡಿ ಏನಂತ ಹೇಳಿದ್ರೆ, ಹನುಮಂತನ ದೇವಸ್ಥಾನದಲ್ಲಿ ರಾಮಾಯಣ ಅಥವಾ ರಾಮನ ಕತೆ ಇರುವಂತಹ ಟೇಪ್ ರಿಕಾರ್ಡರ್, ಕ್ಯಾಸೆಟ್ ಇಂತಹ ವಸ್ತುಗಳನ್ನ ನಾನು ಡೊನೇಟ್ ಮಾಡಕ್ಕೆ ಹೇಳಿದೆ. ಸೊ ಈ ರೀತಿ ನೀವು ರೆಮಿಡಿಗಳನ್ನ ಸ್ಟ್ರಕ್ಚರ್ ಮಾಡ್ಕೋಬೇಕಾಗುತ್ತೆ. ನಿಮ್ಮ ಜಾತಕದಲ್ಲಿ ತತ್ವಗಳು, ಗ್ರಹಗಳು ಮತ್ತು ಮನೆಗಳನ್ನ ಉಪಯೋಗಿಸ್ಕೊಂಡು ರೆಮಿಡಿ ಮಾಡ್ಕೋಬೇಕಾಗುತ್ತೆ. ಮಿತ್ರ, ನಾವು ಇವಾಗ ಒಂದು ಇಂಪಾರ್ಟೆಂಟ್ ವಿಷಯ ನೋಡೋಣ. ಅದೇನಂತ ಹೇಳಿದ್ರೆ, ಒಬ್ಬ ವ್ಯಕ್ತಿ ಪರಿಹಾರ ಮಾಡಿದ ಮೇಲೆ ಏನನ್ನ ಮಾಡ್ಬೇಕಾಗುತ್ತೆ, ಅದನ್ನ ಮಾಡ್ಲಿಲ್ಲ ಅಂತ ಹೇಳಿದ್ರೆ ಗ್ರಹಗಳು ಏನು ಮಾಡ್ತವೆ ಅನ್ನುವಂಥದ್ದನ್ನ ನೋಡೋಣ. ಗೆಳೆಯರೆ, ಈ ಪರ್ಟಿಕ್ಯುಲರ್ ಇನ್ಸಿಡೆಂಟ್ ಬರುವಂತದ್ದು ಒಂದು ಪುಸ್ತಕ ಇದೆ, ಅದ್ರ ಹೆಸರೇನಂತ ಹೇಳಿದ್ರೆ astrology destiny and the wheel of time ಅಂತ ಹೇಳಿ. ಈ ಒಂದು ಪುಸ್ತಕವನ್ನ ಬರೆದಿರುವಂತವ್ರು ಯಾರು ಅಂತ ಹೇಳಿದ್ರೆ one of the greatest astrologer ಈ ಸೆಂಚುರಿಯಲ್ಲಿರುವಂತವ್ರು ಯಾರು ಮತ್ತು ಈಗಲೂ ಬದುಕಿರುವವರು ಯಾರು ಅಂತ ಹೇಳಿದ್ರೆ ಕೆ ಎನ್ ರಾವ್ ಅಂತ ಹೇಳ್ಬಿಟ್ಟು. ಅವರು ಈ ಪುಸ್ತಕದಲ್ಲಿ ನೂರ ಇಪ್ಪತ್ತಾರನೇ ಪೇಜಲ್ಲಿ ಅವರಿಗೆ ಒಬ್ರು ಸೈಂಟ್ ಅಂತ ಹೇಳಿದ್ರೆ ಮಹಾತ್ಮರು ಮತ್ತು ಅವರ ಲೈಫಲ್ಲಿ ನಡೆದಂತಹ ಒಂದು ಸ್ಟೋರಿಯನ್ನ ಡಿಸ್ಕ್ರೈಬ್ ಮಾಡ್ತಾರೆ. ಆ ಸ್ಟೋರಿ ಪೂರ್ತಿ ಕಂಟೆಕ್ಸ್ಟ್ ಬೇಕಂದ್ರೆ ನೀವು ಆ ಬುಕ್ ಅಲ್ಲಿ ಓದ್ಬೋದು, ಬಟ್ ನಾನಿಲ್ಲಿ ನಿಮಗೆ ಅರ್ಥ ಆಗುವಂತೆ ಅದನ್ನ ಡೈಲ್ಯೂಟ್ ಮಾಡ್ತೀನಿ. ಗೆಳೆಯರೆ, ಅದೇನಂತ ಹೇಳಿದ್ರೆ, ಒಬ್ಬ ದೊಡ್ಡ ಬಿಸ್ನೆಸ್ ಮ್ಯಾನ್ ವ್ಯಕ್ತಿ ಆ ಒಬ್ಬ ಮಹಾತ್ಮರ ಜೊತೆ ಇರ್ತಾರೆ. ಆತ ಅವ್ರ ಹತ್ರ ಜಂಬ ಕೊಚ್ಕೊಂತಾನೆ. ಅದೇನಂತ ಹೇಳಿದ್ರೆ, ನನಗೆ ಬೇಕಾದಾಗ ನಾನು ಗ್ರಹಗಳ ಶಾಂತಿಯನ್ನ ಮಾಡ್ಕೊಂಡು ಗ್ರಹಗಳ ಒಂದು ಮ್ಯಾಲಿಫಿಕ್ ಇನ್ಫ್ಲೂಯೆನ್ಸ್ ಇಂದ ಆರಾಮಾಗಿ ತಪ್ಪಿಸ್ಕೋತೀನಿ ಅಂತ ಹೇಳ್ಬಿಟ್ಟು ಆತ ಅವ್ರ ಮುಂದೆ ಹೇಳ್ಕೊತಾನೆ. ಆಗ ಆ ಮಹಾತ್ಮರು ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಗ್ರಹಗಳಿಗೆ ಶಾಂತಿ ಅಥವಾ ಪರಿಹಾರಗಳನ್ನ ಮಾಡ್ಕೊಂಡು ಒಬ್ಬ ವ್ಯಕ್ತಿ ತನ್ನ ಜೀವನದಲ್ಲಿ ತನ್ನ ಕ್ಯಾರೆಕ್ಟರ್ ಅಥವಾ ಕಂಡಕ್ಟ್ ಅಂತ ಏನಿದೆ ಆತ ನಡ್ಕೊಳ್ಳುವಂತಹ ವಿಧವನ್ನೇನಾದ್ರೂ ಬದಲಾಯಿಸ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ಗ್ರಹಗಳು ಮತ್ತೆ ಡಿಸ್ಟ್ರಕ್ಟಿವ್ ಆಗ್ತವೆ. ಯಾವ ಗ್ರಹಕ್ಕೆ ಶಾಂತಿ ಮಾಡಿಸಿರ್ತಾನೋ ಅದು ಮತ್ತೆ ವ್ಯತಿರಿಕ್ತ ಪರಿಣಾಮ ಬೀರಕ್ ಸ್ಟಾರ್ಟ್ ಮಾಡುತ್ತೆ. ಮತ್ತು ಒಂದು ಲಾಜಿಕಲ್ ಕನ್ಕ್ಲೂಷನ್ ಅಂತ ಹೇಳಿದ್ರೆ ಒಂದು ಎಂಡ್ ಅಂದ್ರೆ ಒಂದು ಅಂತ್ಯಕ್ಕೆ ನಿರ್ಧಾರ ಮಾಡ್ಬಿಡುತ್ತೆ ಪ್ಲಾನೆಟ್. ಸೊ ಈ ಒಂದು ವ್ಯಕ್ತಿಯ ಜೀವನದಲ್ಲಿ ಏನಾಯ್ತು ಅಂತ ಹೇಳಿದ್ರೆ ಅದೇ ಆಗಿತ್ತು. ಈತ ತನಗೆ ಇಷ್ಟಪಟ್ಟಂತೆ ಗ್ರಹಗಳ ಶಾಂತಿಯನ್ನ ಮಾಡ್ಕೊಂಡು ಗ್ರಹಗಳನ್ನ ಒಂದು ಗೆದ್ದೆ ಅನ್ನುವಂತ ಖುಷಿಯಲ್ಲಿರ್ತಾನೆ. ಆದ್ರೆ ಆತನ ನಡತೆಯನ್ನ ಬದಲಾಯಿಸ್ಕೊಂಡಿರಲ್ಲ. ಆದ್ರಿಂದ ಆತನ ಫ್ಯಾಕ್ಟ್ರಿಗೆ ಬೆಂಕಿ ಬೀಳುತ್ತೆ. ಮಿತ್ರರೇ, ಹೀಗೆ ನಾವು ಏನೇ ಪರಿಹಾರವನ್ನ ಮಾಡ್ತು ಅಂದ್ರೂ ಕೂಡ ಯಾವ ಒಂದು ತಪ್ಪಾಗಿದೆ ಆ ತಪ್ಪಿಗೆ ಆ ಒಂದು ಕರ್ಮದ ಪರಿಣಾಮವಾಗಿ ಈ ಜನ್ಮದಲ್ಲಿ ಪ್ರಾಬ್ಲಮ್ ಕ್ರಿಯೇಟ್ ಆಗಿದೆ ಅಂತ ಹೇಳಿದ್ರೆ ಆ ತಪ್ಪಾಗೋದಕ್ಕೆ ಇದ್ದಂತಹ ಆಟಿಟ್ಯೂಡ್ ಏನು, ನಮ್ಮ ವ್ಯಕ್ತಿತ್ವ ಯಾವ ತರ ಇದ್ದಿದ್ದಕ್ಕೆ ತಪ್ಪಾಯ್ತು ಅದನ್ನ ಸರಿಪಡಿಸ್ಕೊಂಡಾಗ ಮಾತ್ರ ರೆಮಿಡಿ ಪರಿಣಾಮ ಕೆಲಸ ಮಾಡುತ್ತೆ. ಇಲ್ಲ ಅಂತ ಹೇಳಿದ್ರೆ ಆ ರೆಮಿಡಿನೂ ಕೆಲಸ ಮಾಡಲ್ಲ ಮತ್ತು ಆ ಒಂದು ತಪ್ಪಿಗೆ ಇನ್ನೂ ಹೆಚ್ಚು ಬೆಲೆಯನ್ನ ತೆರಬೇಕಾಗುತ್ತೆ ಅನ್ನುವಂಥದ್ದು ನಮ್ಗೆ ಈ ಒಂದು ನಿದರ್ಶನದಿಂದ ಗೊತ್ತಾಗುತ್ತೆ. ಮಿತ್ರರೇ, ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂತ ಹೇಳಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.